Agni, forever on fire.
ಒಂದು ಕಡೆ munirathna ವಿರುದ್ಧದ ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆ ತೀವ್ರವಾಗ್ತಾ ಇದೆ. ರಾಜರಾಜೇಶ್ವರಿ ನಗರದ ಆಸ್ಪತ್ರೆಯಲ್ಲಿ ಸಂತ್ರಸ್ತೆಗೆ ಇದೀಗ ವೈದ್ಯಕೀಯ ಪರೀಕ್ಷೆಯನ್ನ ಮಾಡಲಾಗಿದೆ. ಯಾವ ಮಹಿಳೆ ದೂರನ್ನು ಕೊಟ್ಟಿದ್ರೋ ಅತ್ಯಾಚಾರ ಕೇಸ್ ಹಾಕ್ತಾ ಇದ್ದಂತೆಯೇ ಸಹಜ ಪ್ರಕ್ರಿಯೆಗಳಿವೆಲ್ಲವೂ ಕೂಡ ಮೆಡಿಕಲ್ ಟೆಸ್ಟ್ ಆಗುತ್ತೆ ಅವರಿಗೆ. ಎಲ್ಲಮ್ಮ ಸೇಮ್ ಈಗ ನಾವೇನು ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ನೋಡಿದ್ವಲ್ಲ, ಸೇಮ್ ಇದು. ಒಬ್ಬ ವ್ಯಕ್ತಿ ಸಿಗ್ತಾ ಇದ್ದಂತೆ ಏನು ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ, ಸ್ಥಳ ಮಹಜರ್ ಮಾಡ್ತಾರೆ, ಪಂಚನಾಮೆ ಆಗುತ್ತೆ ಅಲ್ಲಿ. ಆ ಒಂದು ಯಾವ ಸ್ಥಳ ನಮ್ಮ ಇಂಥ ಸ್ಥಳ, ಅಲ್ಲಿ ಬೆಡ್ಶೀಟು, ದಿಂಬೋ, ಬಟ್ಟೆಗಳು, ಒಳ ಉಡುಪುಗಳು ಎಲ್ಲವನ್ನು ಕೂಡ ವಶಪಡಿಸ್ಕೊಂಡು ಎಲ್ಲವನ್ನು ಪರೀಕ್ಷೆಗೆ ಕಳಿಸ್ಕೊಡ್ತಾರೆ. JP park ಬಳಿಯ ಗೋಡೌನ್ನಲ್ಲಿ ಇಂಥ ಕಡೆ ನನಗಿಲ್ಲಿ ಅತ್ಯಾಚಾರ ಮಾಡಿದ್ದ ಇವನು ಅಂತ ಹೇಳ್ತಾರಲ್ಲ, ಆ ಸ್ಥಳವನ್ನು ಕೂಡ ಪೊಲೀಸರು ಬಿಡಲ್ಲ, ಅಲ್ಲಿ ಹೋಗಿ ಮಹಜರ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸಂತ್ರಸ್ತೆಯನ್ನು ಕರ್ಕೊಂಡು ಬಂದು ಕಗ್ಗಲೀಪುರ ಪೊಲೀಸರು ಇದೀಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಗೋಡೌನ್ ಸದ್ಯಕ್ಕೆ ಲಾಕ್ ಆಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಆ ಲಾಕನ್ನು ಓಪನ್ ಮಾಡಲಿಕ್ಕೆ ಸಲಕರಣೆಯನ್ನು ಕೂಡ ಹಾಕಿ ತಂದಿದ್ದಾರೆ. ಆ ಲಾಕನ್ನು ಓಪನ್ ಮಾಡೋದು, ಅದನ್ನು ಬೀಗವನ್ನು ಒಡೆದು ಗೋಡೌನ್ ಒಳಗಡೆ ಹೋಗಿ ಯಾವುದು ಅತ್ಯಾಚಾರ ಆಯ್ತಮ್ಮ, ಏನು ಕಥೆ ಅಂತ ಹೇಳಿ ಆ ಮಹಿಳೆಯಿಂದ ಸಿಗುವಂಥ ಮಾಹಿತಿ ಆಧಾರದ ಮೇರೆಗೆ ತನಿಖೆಯ ದಿಕ್ಕು ಕೂಡ ಡಿಸೈಡ್ ಆಗುತ್ತೆ. ಇದೇ ಗೋದಾಮಿನಲ್ಲಿ ಹಲವು ಬಾರಿ ಈ ಮನುಷ್ಯ ಅತ್ಯಾಚಾರ ಮಾಡಿದ್ದಾನೆ ಅಂತೇಳಿ ಈ ಮಹಿಳೆ ದೂರನ್ನು ಕೊಟ್ಟರು. ನೋಡ್ತಾ ಇದ್ದೀವಿ ನಾವಿಲ್ಲಿ ಯಾವ ಮಹಿಳೆ munirathna ವಿರುದ್ಧವಾಗಿ ಕಂಪ್ಲೇಂಟನ್ನು ದಾಖಲು ಮಾಡಿದ್ದಾರೋ ಅದೇ ಮಹಿಳೆ ತಾನಿಗೆ ಯಾವ್ಯಾವ ಸ್ಥಳಗಳಲ್ಲಿ ಈ ವ್ಯಕ್ತಿ ಈ ಥರ ರೇಪ್ ಮಾಡಿದ್ದಾನೆ ಅಂತ ಆರೋಪ ಮಾಡಿದ್ದಾರೋ ಇದೀಗ ಆ ಸ್ಥಳಗಳ ಮಹಜರ್ ನಡೀತಾ ಇದೆ. ಒಂದಷ್ಟು ಗೋಡೌನ್ ತೋರಿಸಿದಾರಲ್ಲಿ, ಈ ಗೋಡೌನ್ನಲ್ಲಿ ಅನೇಕ ಬಾರಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿ ಇದೀಗ ಆ ಗೋಡೌನು ಲಾಕ್ ಆಗಿಬಿಟ್ಟಿದೆ. ಅದನ್ನು ಸದ್ಯಕ್ಕೆ ಪೊಲೀಸರು ಏನು ಮಾಡಿದ್ದಾರೆ, ಅಲ್ಲಿ ಬಂದು ಆ ಬೀಗವನ್ನು ಒಡೆದು ಶೆಡ್ ಒಳಗಡೆ ಹೋಗ್ತಕ್ಕಂಥ ಪ್ರಯತ್ನ, godown or shed whatever, ಗೋಡೌನನ್ನು ಒಡೆದು ಇದೀಗ ಒಳಗಡೆ ಅಲ್ಲಿ ಹೋಗ್ತಾ ಇದ್ದಾರೆ. ಸಾಕಷ್ಟು ವೈದ್ಯಕೀಯ ಪರೀಕ್ಷೆಗೂ ಕೂಡ ಮಹಿಳೆ ಒಳಪಟ್ಟಿದ್ದಾರೆ. ಸ್ಥಳ ಮಹಜರಾಗುತ್ತೆ. ಏನು ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಆಯ್ತಲ್ಲ, ಪ್ರಜ್ವಲ್ ರೇವಣ್ಣ ಅಲ್ಲೇ ಇರಬೇಕೀಗ. munirathna ಎಲ್ಲಿದ್ದಾರೋ ಅಲ್ಲೇ ಪ್ರಜ್ವಲ್ ರೇವಣ್ಣ ಕೂಡ. ಪ್ರಜ್ವಲ್ ರೇವಣ್ಣ ನೆಕ್ಸ್ಟ್ ಈಗ munirathna ಸರದಿ. ಈ ಕೇಸ್ ಬಗ್ಗೆ ತನಿಖೆ ಮಾಡಿದಾಗ ಈ ಕೇಸು ಇನ್ನೊಂದು ದೂರ ಆಗುತ್ತೆ. ಈಗ ಇದು ಕೂಡ ನಡೆಯುತ್ತೆ. ಯಾವುದೋ ಒಂದು ಕೇಸಲ್ಲಿ ಬೇಲ್ ತೊಗೊಂಡು ಆಚೆ ಬಂದ್ಬಿಡ್ತೀನಿ ಅಂತ ಅಂದುಕೊಳ್ಳುತ್ತಿರುವ ಹೊತ್ತಲ್ಲೇ ಇದು ಸೇರಿಕೊಳ್ಳುತ್ತಲ್ಲ, ಇದಷ್ಟು ಸುಲಭ ಅಲ್ಲ. ಪ್ರಜ್ವಲ್ ರೇವಣ್ಣ ಹೆಂಗೆ ಮುದ್ದೆ ಮುರಿತಾ ಇದ್ದಾನೋ ಸೇಮ್ ಅದೇ ಸ್ಥಿತಿ ಮುನಿರತ್ನಗೂ ಆಗಬಹುದು. ಈ ಕಂಪ್ಲೇಂಟ್ ಇನ್ನೂ ಕೂಡ ತೀವ್ರತೆಯನ್ನು ಪಡೆದುಕೊಂಡರೆ. ಮಹಿಳೆ ಆರೋಪ ಮಾಡಿದ್ದಾರೆ ಇಲ್ಲಿ, ಯಾಕೆಂದರೆ ಸುಮ್ಮನೆ ಆರೋಪ ಮಾಡೋಕ್ಕಾಗಲ್ಲ. ಒಂದು ವೇಳೆ ಸುಮ್ಮನೆ ಆರೋಪ ಮಾಡಿಬಿಟ್ಟಿದ್ದಾರೆ ಅಂತ ಗೊತ್ತಾದರೆ ಕೋರ್ಟ್ ಕೂಡ ಸುಮ್ಮನೆ ಬಿಡಲ್ಲ ಈ ಮಹಿಳೆಯನ್ನು. ಸುಮ್ಮನೆ ಬಿಡ್ತಾರಾ? ಮತ್ತು ಒಂದು ಮಹಿಳೆ ಈ ಥರ ಆಗಿದೆ ಅನ್ನೋದೇ ಏನಫ್ ಅಂತ ಕೂಡ ನ್ಯಾಯಾಲಯ ಹೇಳುತ್ತೆ. ನನ್ನ ಮೇಲೆ ಒಂದು ಅತ್ಯಾಚಾರ ಆಗಿದೆ ಅಂತ ಒಂದು ಮಹಿಳೆ ಬಂದು ಮಾತನಾಡುವುದು it self enough ಅಂತ, ಅದೇ ದೊಡ್ಡ ವಿಚಾರ ಅಂತ ಹೇಳಿ ತನಿಖೆ ನಡೆಯುತ್ತೆ ಅದರಲ್ಲಿ. ಯಾಕೆ ಸುಮ್ಮನೆ ಬಂದು ಹೇಳೋಕ್ಕಾಗಲ್ಲ, ಅಗತ್ಯ ಸಾಕ್ಷಿಗಳು ಕೊಡಬೇಕಲ್ಲ, ಪ್ರೇಮ ಫೇಸಿ ಆದರೂ ಗೊತ್ತಾಗಬೇಕಲ್ಲ, ಮೇಲ್ನೋಟಕ್ಕಾದರೂ ಗೊತ್ತಾಗಬೇಕಲ್ಲ. ಸೊ ಹಾಗಾಗಿ ಇದೀಗ ಸ್ಥಳ ಮಹಜರು ನಡೀತಾ ಇದೆ ಪೊಲೀಸರ ಕಡೆಯಿಂದ.